ಎಲ್ಲರೂ ಯತ್ನಾಳ್ ಒಬ್ಬನೇ ಕರೆದು ಒಳಗೆ ತೋರಿಸಿ ಯತ್ನಾಳಿಕೆ ಮುಂದೆ ಆಸೆ ಹೆಚ್ಚು ಪ್ರಧಾನಮಂತ್ರಿ ಮಾಡ್ಕೊಟ್ಟ ಮೇಲೆ ಸುಳ್ಳು ನನಗೇನು ಅಧ್ಯಕ್ಷ ಆಗೋದು ಮುಖ್ಯಮಂತ್ರಿ ಆಗೋದು ಗೊತ್ತಿಲ್ಲ ಆದರೆ ಪಕ್ಷಿ ಒಳ್ಳೇದಾಗ್ತದೆ ಮಾತಾಡ್ತಾರೆ ನಾವು ಆ್ಯಕ್ಷನ್ ತಗೊಂಡ್ತಾರೆ ಅವ್ರಿಗೆ ಅಧಿಕಾರ ಅವ್ರು ಹೆಸರು ಸೋಮಣ್ಣವ್ರೆ ಒಂದಂಟಿ ಕರ್ಕೊಂಡು ಬರ್ತಾರೆ ರಾಜ್ಯ ರಾಜಕಾರಣಕ್ಕೆ ನಾವು ಕರ್ಕೊಂಡು ಬರೀ ಸೋಮಣ್ಣವ್ರು ಕರ್ಕೊಂಡು ಏನು ಬ್ಯಾಡಕ್ಕೆ ಇದೆ ಸೋಮಣ್ಣವ್ರು ಬಂದರೂ ಈ ಕೈ ಉತ್ತರ ಕರ್ನಾಟಕ ನಮ್ಮ ಬಿಟ್ಟು ಅತಿ ಸಹಾಯ ಸೋಮಣ್ಣವ್ರು ಕೆಡವರಾಗಿ ಇಡೀ ಅಪ್ಪ ಮಕ್ಕಳೇ ಎಟ್ಟು ದುಡ್ಡು ಸರ್ ಅವ್ರಿಗೆ ಸರ್ ಹೇಳಾರ ತುಮಕೂರು ಲೋಕಸಭಾ ಎಟ್ಟು ದುಡ್ಡು ವಿಜೇಂದ್ರ ಅಂತ ಹೇಳಾರ ಅವ್ರಿಗೆ ಇನ್ನೆಮ್ ಸೊನ್ನೂ ಕಿಸ್ತೀನಿ ಅವ್ರನ್ನ ನಿಮ್ಮ ಕ್ರಮ ಇಲ್ಲ ನಿಮ್ಮ ಅಧ್ಯಕ್ಷ ಆಗಿ ಬಂದ ಅವ್ರನ್ನ ಏನು ಕ್ರಮ ಅದನ್ನು ನಾ ಟೀಮ್ ಮಾಡಿ ರಾಮಲಿಂಗ ರೆಡ್ಡಿ ಮಾಡಿ